ಹಾಯ್, ನಿನ್ನೆ ನಾನೇನು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ ಸೋಮವಾರದ ದಿನದ ವ್ಲಾಗು ಕಂಟಿನ್ಯೂಷನ್ ವ್ಲಾಗಿತ್ತು. ಆದರೆ ಅದು ಎಡಿಟಿಂಗ್ ಟೈಮಲ್ಲಿ ಡಿಲೀಟ್ ಆಗಿಬಿಟ್ಟಿದೆ. ಅದರಿಂದ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಇದತ್ತು ಆ ಮಂಡೇ ವಿ ಏನು ವ್ಲಾಗ್ ಮಾಡಿದ್ನಲ್ಲ, ಆ ಮಂಡೇ ವ್ಲಾಗು ಮತ್ತು ಟ್ಯೂಸ್ಡೇ ಎರಡು ದಿನದ ವ್ಲಾಗ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದು ಸಾರಿ ಫಾರ್ that, editing ಟೈಮಲ್ಲಿ ಆದಂಥ ಮಿಸ್ಟೇಕ್ ಅದು. ಇಡೀ ವಿಡಿಯೋದಲ್ಲಿ ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿನದ ವ್ಲಾಗ್ ಇದೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ.
ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ನಿನ್ನೆ ವಿಡಿಯೋ ಜಸ್ಟ್ ಅಷ್ಟೇ ಮಾಡಿದ್ದು, ನೆಕ್ಸ್ಟ್ ಮಾಡ್ಕೊಳ್ಳಿಲ್ಲ. ಫ್ರೈ ಮಾಡಿ ಊಟ ಮಾಡಿದ ನಂತರ ಕಿರು ಮನೇಲಿ ಇದ್ರಲ್ಲ, ಒಂದು ಮೂವಿ ನೋಡೋಣ ಅಂತ ಹೇಳಿ ಮೂವಿ ಹಾಕ್ಕೊಂಡು ಟೈಮ್ ಪಾಸ್ ಆಗೋಯಿತು. ಮೂವಿ ಮುಗಿಯೋಷ್ಟರಲ್ಲಿ ಏಳು ಗಂಟೆ ಆಗೋಯಿತು. ಸೊ ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋಸ್ನ, ಅಲ್ಲಿಗೆ ಸ್ಟಾಪ್ ಮಾಡಿದ್ದು, ಬೇಗ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವತ್ತು ಮತ್ತೆ ಸೋಮವಾರ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸಂಜೆ ಆಗಿದೆ, ಸಂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೋಮವಾರ ಸಂಜೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೌನ್ಗೆ ಹೋಗಿದ್ದು ಬರೋಣ ಅಂತ ಹೇಳಿಬಿಟ್ಟು ರೆಡಿ ಆಗಿದ್ದೀವಿ ಇಬ್ಬರು, ನಾನು ನನ್ನ ಮಗಳು. ಅವರಪ್ಪನಿಗೋಸ್ಕರ ವೆಯ್ಟಿಂಗು. ಅವರಪ್ಪ ಫೋನ್ ಮಾಡ್ತೀನಿ ಅಂದಿದ್ದಾರೆ. ಫೋರ್ ಓ ಕ್ಲಾಕ್ ಹೇಳಿದ್ರು, ಫೈವ್ ತರ್ಟಿ ಹೇಳಿದ್ರು, ಈಗ ಸಿಕ್ಸ್ ತರ್ಟಿ ಹೇಳಿದ್ರು. ಸಿಕ್ಸ್ ತರ್ಟಿ ಎಲ್ಲ ಆಗಲೇ ಸೆವೆನ್ ಆಗೋಯಿತು, ಇನ್ನೂ ಬಂದಿಲ್ಲ. ಅವ್ರು ಬರೋದಕ್ಕೆ ಅಂತ ಹೇಳಿ ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ದೀವಿ ಇಬ್ಬರು ರೆಡಿ ಆಗಿಬಿಟ್ಟು. ಟೌನ್ಗೆ ಹೋಗ್ಬಿಟ್ಟು ಬರಬೇಕು, ಸ್ವಲ್ಪ shopping ಮಾಡೋದಿದೆ ನನ್ನ ಮಗಳಿಗೂ ನನಗೂ. ಸೊ shopping ಮಾಡ್ಕೊಂಬರೋಣ ಅಂತೇಳಿ. ನಮ್ಮ ಕಡೆ ಬಾಗಿನಕ್ಕೆ ಅಮ್ಮರು ಸೀರೆ ಎಲ್ಲ ತೊಗೊಬಂದು ಕೊಡಲ್ಲ. ವಿಡಿಯೋ ಮಾಡ್ತಿದ್ದೀನಿ, ಮಗ ಕೊಡಿತಿದ್ದೀಯಲ್ಲ ನೀನು ನನಗೆ. ಅಲ್ಲಿ ನೋಡು, ವಿಡಿಯೋ ಮಾಡ್ತಿದ್ದೀನಿ, ಹಂಗೆ ಮುಖಕ್ಕೆ ಬಾರಿಸ್ತಾರ ಅಮ್ಮರಮ್ಮ. ನಮ್ಮ ಕಡೆ ಅಮ್ಮ ಮನೆಯಲ್ಲೆಲ್ಲ ಏನು ಅಂತ ಅಂದರೆ ಬಾಗಿನ ಅಂತ ಏನು ತಂದು ಕೊಡೋದಿಲ್ಲ, ಕಾಸು ಕೊಡ್ತಾರೆ ಅವರೇ, ನಮ್ಗೆ ಬೇಕಾದ ಸೀರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದಾಗಿ ಅವ್ರು ಸೀರೆ ತೊಗೊಳಕ್ಕೆ ಕಾಸು ಕೊಟ್ಟಿದ್ರು. ಹಬ್ಬ ನಾಳೆ ನಾಡಿದ್ದು ಎರಡು ದಿನ ಇರೋದು. ಇವತ್ತು ನಾನು ಸೀರೆ ತೊಗೊಳಕ್ಕೆ ಹೋಗ್ತಿದ್ದೀನಿ. ಅದಕ್ಕೆ ಬ್ಲೌಸ್ ಕೂಡ ಸ್ಟಿಚಿಂಗ್ ಮಾಡಿಸ್ಬೇಕು. ಯಾರು ಮಾಡಿಕೊಡ್ತಾರೆ ಇನ್ನೊಂದು ದಿನದಲ್ಲಿ ನೋಡಬೇಕು, ಯಾರನ್ನಾದ್ರೂ ಹುಡುಕಿ ಮಾಡಿಸ್ಕೋಬೇಕು ಸ್ಟಿಚಿಂಗ್ ಕೂಡ. ನಾಳೆ ಸಂಜೆ ಅಷ್ಟರಲ್ಲಿ ನಾರ್ಮಲಾಗಿ ಸಿಂಪಲಾಗಿ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ shopping ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ನಾವು ಪಾಪುಗೆ ಬಟ್ಟೆ ತೊಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ವಿಶಾಲ್ ಮಾರ್ಟಿಗೆ ಬಂದಿದ್ವಿ, ರಾಮನಗರ ವಿಶಾಲ್ ಮಾರ್ಟ್ಗೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಕಳಿಗೆ ಕಲೆಕ್ಷನ್ಸು, ಅದು ಸ್ಟೈಲಿಶ್ ಆಗಿರೋ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಟ್ರೆಡಿಷ್ನಲ್ ವೇರ್ಸ್ ಏನು ಸಿಗೋದಿಲ್ಲ, ಓನ್ಲಿ ಏನಿದ್ರೂ ಮಾಡ್ರನ್ ಡ್ರೆಸ್ಸಸ್ ಮಾತ್ರ ಸಿಗುತ್ತೆ ಮಕ್ಕಳುಗಳಿಗೆ. ಬಟ್ ನಾರ್ಮಲ್ ಡೇಸಲ್ಲೆಲ್ಲ ಹಾಕೋದಕ್ಕೆ ಡ್ರೆಸ್ಸಸ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇಗೋ ಒಂದು ಹುಡುಕಿ ಒಂದು ಡ್ರೆಸ್ ತೊಗೊಂಡೆ, ಕುರ್ತಿ ಥರ ಟೈಪಲ್ಲಿ ಅವಳಿಗೊಂದು ಡ್ರೆಸ್ ತೊಗೊಂಡೆ, ಸಿಂಪಲಾಗಿರೋದು. ಅಮ್ಮ ಕಾಟನಲ್ಲೇ ನೋಡು ಅಂತ ಹೇಳಿದರು. ಇಲ್ಲಿ ಕಾಟನಲ್ಲಿರೋ ಬಟ್ಟೆ ತುಂಬ ಚೆನ್ನಾಗಿ ಸಿಗುತ್ತೆ, ಅದಕ್ಕೆ ಇಲ್ಲಿಗೆ ಬಂದಿದ್ವಿ.
ಇನ್ನು ನನ್ನ ನಿಹಾರಿಕಾಗೆ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಳ್ಬೇಕಿತ್ತು ಬರ್ಡೇಗೆ, ಅವಳಿಗೆ ಅಂತ ಹುಡುಕ್ತಾ ಇದ್ದೆ. ನನಗೆ ಅಂಥ ಕಲೆಕ್ಷನ್ಸ್ ಏನೂ ಸಿಗಲಿಲ್ಲ. ಒಂದು ಜೊತೆ ಇಷ್ಟ ಆಯ್ತು ಅಷ್ಟೇ. ಇನ್ನೊಂದು ಜೊತೆ ನೋಡೋಣ ಅಂತ ನೋಡಿದ್ವಿ, ಬಟ್ ಯಾವುದೂ ನನಗೆ ಇಷ್ಟ ಆಗಲಿಲ್ಲ. ಒಂದಕ್ಕೆ ವೇಲಿರಲಿಲ್ಲ. ನಮ್ಮ ಮನೆಯವ್ರು ಬೇಡ ಅದು ಅಂತ ಹೇಳಿದ್ರು ಕಿರು. ಸರಿ ಆಯಿತು ಅಂದ್ಬಿಟ್ಟು ಇವು ಅವಳಿಗೆ ಈ ಥರದೊಂದು ಜೊತೆ ತೊಗೊಂಡೆ ಬರ್ಡೇಗೆ ಅಂತ ಹೇಳ್ಬಿಟ್ಟು. ಮತ್ತು ಕನಿಗೆ ಅಂತ ಹೇಳ್ಬಿಟ್ಟು ಈ ಥರದೊಂದು ಜೊತೆ ತೊಗೊಂಡೆ. ಇದು ಬಂದ್ಬಿಟ್ಟು ಯಾವಾಗಲೂ ನಾನು ನಿಹಾರಿಕಾಗೆ ಕಾಸು ಕೊಟ್ಬಿಡ್ತಿದ್ದೆ ಬರ್ಡೇ ಟೈಮಲ್ಲಿ. ಈ ಸಲ ಮಾತ್ರ ನಾನೇ ಸೆಲೆಕ್ಷನ್ ಮಾಡ್ಕೊಂಡೋಗಿ ಕೊಡಿಸ್ತಾ ಇದ್ದೀನಿ ಡ್ರೆಸ್ನ.
ನೋಡಬೇಕು, ಮನೆಗೆ ಹೋದ್ಮೇಲೆ ನಿಹಾರಿಕಾರ್ ಮನೆಗೆ ಹೋಗಿ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ಳಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ ಹೇಳಿ ನೋಡಬೇಕು. ಡ್ರೆಸ್ ಕೊಟ್ಟಾಗ ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೋತೀನಿ.
ಇಷ್ಟೇ ನಾವಿಲ್ಲಿ shopping ಅಂತ ಮಾಡಿದ್ದು, ಜಾಸ್ತಿ ಏನು shopping ಮಾಡಿಲ್ಲ ಈ ಸಲ ನಾನು. ಮತ್ತು ಅದಾದಮೇಲೆ ನಾನು saree ತೊಗೊಳೋದಕ್ಕೆ ಅಂತ ಹೇಳಿ ಒಂದು ಆದ್ಯ ಪ್ಯಾಷನ್ಸ್ ಬಂದಿದ್ದೆ.
ಸಿಂಪಲ್ ಆಗಿ ಇಟ್ಕೊಂಡಿದ್ದೀವಿ.
ನನ್ನ saree ಸಿಕ್ತು ನನಗೆ.
Thanks ಹೇಳು.
ಇಲ್ಲಿ ಏಳು ಕೈಲಿ ಕೊಡಮ್ಮ.
ಇಷ್ಟ ಆಯ್ತಾ? ಹೇಗಿದೆ ನೋಡು, ಓಪನ್ ಮಾಡು ನೋಡು.
ಅವಳಿಗೆ ಫುಲ್ ಖುಷಿಯಾಗಿದ್ಲು, ಅವಳಿಗೆ ಇಷ್ಟ ಆಯಿತು ಅನಿಸುತ್ತೆ ಡ್ರೆಸ್ಸು. ಅವಳು ಬರ್ಡೇ ದಿನ ಇದೇ ಡ್ರೆಸ್ ಹಾಕಿಸ್ಕೊಂಡಿದ್ಲಂತೆ. ನಮ್ಮ ಅತ್ತೆ ಹೇಳಿದ್ರು ಫೋನ್ ಮಾಡಿ, ಅವಳು ಇದೇ ಬೇಕು, ರಂಜುಮ್ಮ ತಂದಿರೋದೇ ಬೇಕು ಅಂತ ಹಾಕಿಸ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಚಿನ್ನಿ, ಚೆನ್ನಾಗೈತಾ?
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಹ್ಮ್.
ಮೇಡಮ್ನವ್ರು ಇಲ್ಲಿ ತಿನ್ಕೋತಾವ್ರೆ ಮೆತ್ತಗೆ ಹೋಗಿ ಹೋಗಿ.
ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದ್ಬಿಟ್ಟು ಮಂಗಳವಾರ ದಿನದ ಬ್ಲಾಗು. ನಿನ್ನೆ ದಿನ ಶಾಪಿಂಗಿಂದ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಈಗ ಮಂಗಳವಾರ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಗೌರಿ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಹಬ್ಬಕ್ಕೆ ಏನು ಮಾಡಲ್ಲ, ಸಿಂಪಲ್. ನಮ್ಮ ಮನೆಯಲ್ಲಿ ಪೂಜೆ ಒಂದು ಮಾಡ್ಕೊತೀವಿ ಅಷ್ಟೇ. ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅದರಿಂದಾಗಿ ನಾವು ಇಲ್ಲೇನು ಹಬ್ಬ ಮಾಡಲ್ಲ, ಅಮ್ಮ ಮನೇಲೇ ಎಲ್ಲ ಹಬ್ಬ ಇರುತ್ತೆ. ಪೂಜೆ ಕೂಡ ಮಾಡಿದ್ದೀನಿ. ನಿನ್ನೆನೇ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಇವತ್ತು ಪೂಜೆ ಮಾಡಿಬಿಟ್ಟೆ ಬೇಗನೆ ಗೌರಿ ಹಬ್ಬಕ್ಕೆ. ಇಷ್ಟೇ ನಮ್ಮ ಮನೆಯಲ್ಲಿ ಸಿಂಪಲ್ ಪೂಜೆ. ಈಗ ಬಂದ್ಬಿಟ್ಟು ನಾನು ನಿನ್ನೆ shopping ಹೋಗಿದ್ನಲ್ಲ, ಪಾಪು ಬರ್ಡೇ ಎಲ್ಲ ತೊಗೊಂಡ್ಬಂದೆ. ಯಾವ ಥರ ತೊಗೊಬಂದಿದ್ದೆ, ಏನು ಡ್ರೆಸ್ ತಂದಿದ್ದೆ ಅಂತ ತೋರಿಸಿರ್ಲಿಲ್ಲ ಅಲ್ಲ, ಅದು ತೋರ್ಸೋಣ ಅಂದ್ಬಿಟ್ಟು ಅವಳಿಗೆ ಈ ಥರದೊಂದು ಕುರ್ತಾ ಥರ ತಂದಿದ್ದೀನಿ. ಟಾಪು ಮತ್ತು ಪ್ಯಾಂಟ್ ಎರಡೂ ಇದೆ ಕುರ್ತಾಗೆ. ಈ ಥರದೊಂದು ಪುಟ್ಟ ಕುರ್ತಾ, ಈ ಥರದ್ದು ಇರಲಿಲ್ಲ ಅವಳ ಹತ್ರ, ಅದಕ್ಕೆ ಈ ಥರದೊಂದು ಪುಟ್ಟ ಕುರ್ತಾ. ಇದಕ್ಕೆ ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಪ್ಯಾಂಟ್ ಬರುತ್ತೆ, ಈ ಥರದೊಂದು ಪ್ಯಾಂಟ್ ಬರುತ್ತೆ. ಇದನ್ನು ಹಾಕೋದು ಮತ್ತು ಇದನ್ನ ಇದು ಮಾಡೋದು. ಇದು ಸೈಜ್ ಸ್ವಲ್ಪ ದೊಡ್ಡದಿದೆ, ಅವಳಿಗೆ ಇಷ್ಟು ಸೈಜು ಬೇಕಾಗಿಲ್ಲ, ಚಿಕ್ಕ ಸೈಜ್ ಬೇಕು. ಸ್ವಲ್ಪ ಚಕ್ ಇಡಿಸ್ತೀನಿ, ಯಾಕೆಂದರೆ ಮುಂದೆ ಯಾವಾಗಾದ್ರು ಉದ್ದ ಆದಾಗ ಬೇಕಾಗುತ್ತೆ ನನಗೆ. ಇದನ್ನು ಮತ್ತೆ ಮುಂದೆ ಹಾಕೊಳ್ಳೋಕೆ ಬೇಕಾಗತ್ತೆ ಅಂತ ಸ್ವಲ್ಪ ಚಕ್ ಇಡಿಸ್ತೀನಿ ಇದನ್ನು.
ಇದು ಬಂದ್ಬಿಟ್ಟು ಪ್ಯಾಂಟು. ಮೇಡಮ್ ಅವರು ಉದ್ದನೇ ಇದೆ ಇದು ಪ್ಯಾಂಟು. ಹಾಕ್ಬೋದು ಇಲ್ವೋ ನೋಡಬೇಕು ಪ್ಯಾಂಟ್ನ, ಬಟ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಇದೊಂದು ಜೊತೆ ತೊಗೊಂಡೆ, ಮತ್ತು ಪುನಃ ಅವಳಿಗೆ ಇದೊಂದು ಜೊತೆ ತೊಗೊಂಡೆ. ಇದು ನಂಗೆ ತುಂಬ ಇಷ್ಟ ಇತ್ತು. ಕಾಟನ್, ಅಮ್ಮ ಬಂದು ಕಾಟನ್ ಎಲ್ಲ ಜಾಸ್ತಿ ಪ್ರಿಫರ್ ಮಾಡ್ತಾರೆ, ಅದಕ್ಕೋಸ್ಕರ ಕಾಟನ್ ಬೇಕಿತ್ತು ಅಂತೇಳಿ ಇದೊಂದು ಫ್ರಾಕ್ ತೊಗೊಂಡಿದ್ದೀನಿ. ಆ ಡ್ರೆಸ್ಸನ್ನು ಗಲೀಜು ಮಾಡಿಕೊಂಡು ಇದನ್ನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದೊಂದು ಡ್ರೆಸ್ ಜೊತೆ ತೊಗೊಂಡಿದ್ದೀನಿ. ಎರಡು ಜೊತೆ ತೊಗೊಂಡಿದ್ದೀನಿ ಅವಳಿಗೆ. ಅಮ್ಮ ಒಂದು ಜೊತೆ ಕೊಟ್ಟು, ಅಮ್ಮ ಕೊಟ್ಟಿದ್ರು ಮತ್ತು ಅತ್ತೆನೂ ಕಾಸು ಕೊಟ್ಟಿದ್ರು, ಅದಕ್ಕೆ ಎರಡು ಜೊತೆ ತೊಗೊಂಡೆ. ಮತ್ತು ಅವಳಿಗೆ ಒಂದು ಶೂಸ್ ತೊಗೊಂಡೆ, ಪುಟ್ಟ ಈ ಥರದ್ದು ಶೂಸ್ ತೊಗೊಂಡೆ. ಈ ಥರ ಶೂಸ್ ಅವಳ ಹತ್ರ ಇರಲಿಲ್ಲ. ನಾನು ಫಸ್ಟ್ ಪಿಂಕ್ ಕಲರ್ ತೊಗೊಂಬಿಟ್ಟೆ, ಆಮೇಲೆ ನನಗೆ ನೆನಪಾಯಿತು ಈ ಕಲರ್ ತೊಗೋಬೇಕಾಗಿತ್ತು, ಇದಕ್ಕೆ ಮ್ಯಾಚಿಂಗ್ ಚೆನ್ನಾಗಿರೋದು ಅಂತ ಹೇಳಿ. ಬಟ್ ಇದೆಲ್ಲ ಬಿಲ್ಲಿಂಗ್ ಆಗೋಗಿತ್ತು. ಆಮೇಲೆ ಇದನ್ನು ನೋಡ್ಕೊಂಡಿದ್ದು ನಾನು, ಚೆನ್ನಾಗಿದೆ ಇದೊಂದು ಜೊತೆ ತೊಗೊಂಡೆ. ಈಗ ನಾನು saree ತೋರಿಸ್ತಿದ್ದೀನಿ. ಇದು ಬಂದ್ಬಿಟ್ಟು ಆದ್ಯ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾನು ಹೋಗಿರೋದು ಅಂಗಡಿಗೆ, ಫಸ್ಟ್ ಟೈಮ್ ತೊಗೊಂಬಂದಿದ್ದು ಅಂಗಡಿಯಿಂದ. ನಾನು ಬಂದ್ಬಿಟ್ಟು ಈ ಕಲರೇ ಬೇಕು ಅಂತ, ಆರೆಂಜ್ ಕಲರೇ ಬೇಕು ಅಂತ ಹುಡುಕ್ತಾ ಇದ್ದೆ. ಹತ್ರದಿಂದ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಹೀಗಿದೆ ನನ್ನ saree, ಹೇಗಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಡಾರ್ಕಾಗಿ ಕಾಣಿಸ್ಬೋದು ಅಂತ ಹೇಳಿ, ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿ. ಹೇಗಿದೆ saree? ಇದು ಬಂದ್ಬಿಟ್ಟು ತುಂಬ ಇಷ್ಟ ಆಯಿತು. ನಾನು ಆರೆಂಜ್ ಕಲರೇ ತೊಗೋಬೇಕು ಈ ಸಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಅದಕ್ಕೆ ಅಂಗಡಿಗೆ ಹೋದಾಗ ಆರೆಂಜ್ ಕಲರ್ ಕೊಡಿ ಅಂತ ಕೇಳಿದೆ. ಅವ್ರು ಆರೆಂಜ್ಗೆ ಪರ್ಪಲ್ ಮಿಕ್ಸ್ ಕಾಂಬಿನೇಷನ್ ಇರೋದು ಕೊಟ್ಟರು, ಕೆಳಗಡೆ ಬಾರ್ಡ್ರ್ ಕಾ ಪರ್ಪಲ್ ಬಂದಿರೋಂಥದ್ದು. ನನಗದು ಬೇಡ ಆಗಿತ್ತು. ನನಗೆ ಫುಲ್ಲಿ ಫೈ ಆರೆಂಜೇ ಬೇಕು, ಫುಲ್ಲು ಆರೆಂಜ್ ಬೇಕು ಅಂತ ಹೇಳಿದ್ದಕ್ಕೆ ಆಮೇಲೆ ಇದೊಂದು ತೋರಿಸ್ದೆ, ಇದಿತ್ತು ಅಲ್ಲಿ ಅಂಗಡೀಲಿ. ಆಮೇಲೆ ಇದೇ ಕೊಡಿ ಅಂತ ಕೇಳಿದೆ. ಹಾಗೆ ಅಲ್ಲಿ ಯಾರೋ ಒಬ್ರು ಪರ್ಚೇಸ್ ಮಾಡೋರು ಹೇಳ್ತಾಯಿದ್ರು, ಇವ್ರು ಎಷ್ಟು ಬೇಗ shopping ಮಾಡಿಬಿಟ್ರು, ಬೇರೆದು ಯಾವುದೋ ಕಲೆಕ್ಷನೇ ನೋಡಲಿಲ್ಲ, ಒಂದೇ ನೋಡಿ ಎತ್ಕೊಂಬಿಟ್ರು ಅಂತ ಹೇಳ್ತಾಯಿದ್ರು. ನಾನು ಕಮಿಟ್ ಆಗಿಬಿಟ್ಟಿದ್ದೆ, ಆರೆಂಜೇ ಬೇಕು ಅಂತ, ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತಲ್ಲ ಇದು, ಕಾಣುತ್ತೆ. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಇದು ಬಂದ್ಬಿಟ್ಟು ಕ್ರೇಪ್ ಮೈಸೂರು ಸಿಲ್ಕ್ ಅಂತಾರಲ್ಲ, ಆ ಥರ ಥರದ್ದು ಬಟ್ಟೆ. ತುಂಬ ಚೆನ್ನಾಗಿದೆ ಬಟ್ಟೆ, ಕ್ವಾಲಿಟಿ ಎಲ್ಲ ನಂಗೆ ಇಷ್ಟ ಆಯಿತು, ಚೆನ್ನಾಗಿದೆ. ಇದು ಈ ಥರ ಇದೆ. ಇದು ಬಂದ್ಬಿಟ್ಟು ಸೆರಗು, ಸೆರಗು ಬಂದು ಈ ಥರ ಬರುತ್ತೆ. ಈ ಥರ ಮಧ್ಯದಲ್ಲೆಲ್ಲ ಒಂದೊಂದು ಬೂಟ ಬರುತ್ತೆ, ಚಿಕ್ಕ ಚಿಕ್ಕದು ಕಮಲದ ಹೂದು ಬೂಟ ಬರುತ್ತೆ. ಇದು ಕಮಲ ಹೂ ಥರದ್ದು ಬೂಟ ಬರುತ್ತೆ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಹೇಗಿದೆ saree ಕಮೆಂಟ್ಸ್ ಮಾಡಿ, ಚೆನ್ನಾಗಿದೆಯಾ ಅಂತ ಹೇಳಿಬಿಟ್ಟು. ಇದು ನಾಳೆ ನಾನು ಹಾಕ್ಕೊತೀನಿ. ಬಾ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ ಇದು ಬಂದ್ಬಿಟ್ಟು ಈ ಸ್ಯಾರಿಗೆ ತಗೊಳಂದೆ ಬ್ಲೌಸ್ ಹೊಲ್ಸೋದೇ ಇಲ್ಲೊಂದು ದೊಡ್ಡ ಫಜೀತಿ. ಇಬ್ಬರು ಮೂರು ಜನನ ಕೇಳಿದೆ, ಆಗಲ್ಲ ಆಗಲ್ಲ ಅಂದರು. ಸರಿ ಅಂದ್ಬಿಟ್ಟು ನನ್ನ ಹತ್ರ ಇರೋ ಒಂದು ವೈಟ್ ಬ್ಲೌಸ್ಗೆ ಬೀಡ್ಸ್ ವರ್ಕ್ ಮಾಡ್ತಿದ್ದೀನಿ, ಅದನ್ನ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ಅಂದ್ಕೊಂಡು ಫಿಕ್ಸ್ ಆಗಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ನೈಟು ಅಕ್ಕ ಆಗಲ್ಲ ಅಂತ ಅಂದರು. ಪವಿ ಅಕ್ಕ ಅಂತ ಇದ್ದಾರೆ, ನನಗೆ ಯಾವಾಗಲೂ ಅವರು ಜಾಸ್ತಿ ಬ್ಲೌಸ್ ಕೊಡ್ತಾರೆ. ಅವಾಗೆಲ್ಲ ಊರಲ್ಲಿ ಇದ್ದಾಗೆಲ್ಲ ಅವರೇ ನನ್ಗೆ ಹೊಲ್ಕೊಡ್ತಿದ್ದಿದ್ದು. ಅವ್ರನ್ನ ಕೇಳಿದೆ, ಆಗಲ್ಲ ಕಣವ ಹಬ್ಬಕ್ಕೆ ಕೆಲಸ ಇದೆ ಅಂತ ಅಂದ್ಬಿಟ್ರು. ಆದರೂ ಅವ್ರು ಬೇಜಾರು ಮಾಡ್ಕೊಬೇಡ ಅಂತೆಲ್ಲ ಹೇಳಿದ್ರು. ಪರವಾಗಿಲ್ಲ ಬಿಡಕ್ಕ, ಬೇಜಾರಾಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಬೆಳಗ್ಗೆ ಅವರೇ ಫೋನ್ ಮಾಡಿದ್ರು, ಸರಿ ತಗೊಬಂದು ಕೊಡು ಹೊಲ್ಕೊಡ್ತೀನಿ ಅಂತ ಹೇಳಿದ್ರು. ತುಂಬ ಖುಷಿಯಾಗೋಯ್ತು. ಸೊ ಈಗ ಇದನ್ನು ಅಮ್ಮ ಮನೆಗೆ ತೊಗೊಂಡೋಗಿ ಸ್ಟಿಚ್ಚಿಗೆ ಕೊಡಬೇಕು, ಅವ್ರು ಹೊಲ್ಕೊಡ್ತಾರೆ. ನಾನೇ ಇದಕ್ಕೆ ಲೈನಿಂಗು ಪಾಲ್ಸು ಎಲ್ಲ ತೊಗೊಂಡೋಗ್ಬೇಕು. ಯಾಕೆ ಅಂತ ಅಂದರೆ ಕೊಡ್ತಿರೋದೇ ನಾನು ಅರಾಬಿರಲ್ಲಿ, ಅವ್ರನ್ನ ಅವ್ರಿರೋದು ಊರಲ್ಲಿ, ಎಲ್ಲಿ ಇಟ್ಕೊಂಡಿರ್ತೀರಿ ಕಲರು. ಸೊ ಈ ಥರದ್ದು ನಾನೇ ಲೈನಿಂಗು ಪಾಲ್ ಎಲ್ಲ ತೊಗೊಂಡೋದ್ರೆ ಅವ್ರು ನನಗೆ ಸಂಜೆ ಅಷ್ಟರಲ್ಲಿ ಹೊಲ್ಕೊಡ್ತಾರೆ. ಸೊ ಖುಷಿ ಆಗ್ತಿದೆ. ನಾನು ಇದೇ ಕಲರ್ ಬ್ಲೌಸು ಇದೇ ಕಲರ್ saree ಹಾಕ್ಕೊಂಡ್ರೆ ಚೆಂದ ಅಲ್ವಾ ಅಂತ ನಾನು ಅಂದ್ಕೊತಾ ಇದ್ದೆ. ಬಟ್ ಅವ್ರಾಗಲ್ಲ ಅಂತ ಹೇಳ್ತಾಯಿದ್ರು, ಬೇಜಾರಾಗ್ತಾಯಿತ್ತು. ಈಗ ಆಗ್ತಿದೆ, ಖುಷಿ ಆಗ್ತಾಯಿದೆ. ಲಾಸ್ಟ್ ಮೂಮೆಂಟಲ್ಲಿ ಬ್ಲೌಸ್ ಕೂಡ ರೆಡಿ ಆಯಿತು. ಹೇಗಿದೆ saree ಕಮೆಂಟ್ ಮಾಡಿ, ಓಕೆನಾ?
ಇವತ್ತು ಗೌರಿ ಹಬ್ಬ ಅಂತ ಹೇಳ್ಬಿಟ್ಟು ಅವ್ರ ತಾತ ಅವಳಿಗೆ ಕಾಸು ಕೊಟ್ಟಿದ್ದರು. ಅದರಿಂದಾಗಿ ಅವಳ್ದು ಮೊದಲ ಸೇವಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಉಂಡಿ ತೊಗೊಂಬಂದಿದ್ದೀವಿ. ಹಾಕೋ ಅಂತ ಅಂದರೆ ಅವಳಿಗೆ ಇಷ್ಟ ಇಲ್ಲ, ಅದನ್ನು ಕೈಲಿ ಹಿಡ್ಕೊಂಡು ಓಡಾಡೋದಕ್ಕೆ ಅಳ್ತಾ ಇದ್ಲು. ಅದೇ ಕೈಲಿಗೆ ಬೇಕು ಅಂತೇಳಿ ನಾನು ಹಿಂಸೆ ಮಾಡಿ ಅದು ಫೋರ್ಸ್ ಮಾಡಿ ಹಾಕಿದ್ದೀನಿ. ಇದು ಅವಳ ಮೊದಲ ಸೇವಿಂಗ್. ನೆಕ್ಸ್ಟು ಲೈನಿಂಗ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಟೌನಿಗೆ ಬಂದೆ. ಲೈನಿಂಗು ಮತ್ತು ಪಾಲ್ಸ್ ಎಲ್ಲನೂ ತೊಗೊಂಡೋಗ್ಬೇಕಿತ್ತಲ್ಲ ಬ್ಲೌಸ್ಗೆ ಅಂತ ಹೇಳ್ಬಿಟ್ಟು. ಬಟ್ ಅದು ನನ್ನ ಬ್ಯಾಡ್ ಲಕ್. ಏನಾಯಿತು ಅಂತ ಹೇಳ್ತೀನಿ ನಿಮಗೆ. ಇಲ್ಲೇ ನಾನು ಯಾವಾಗಲೂ ತೊಗೊಳೋದು, ಕನಿಗೂ ಅಷ್ಟೇ ಬಟ್ಟೆ ಎಲ್ಲ ಇಲ್ಲೇ ತೊಗೊಳೋದು. ಈ ಥರದ್ದೆಲ್ಲ ತೊಗೊಂಡು ಡ್ರೆಸ್ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗಿಷ್ಟ ಈ ಥರದ್ದೆಲ್ಲ. ಇನ್ನು ಊರು ಬಸ್ ಬಂದಿತ್ತು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ವಿ ಬೇಗನೆ. ಕಿರಣೆ ನಮಗೆ ಬಸ್ ಹತ್ಸಿ ಎಲ್ಲ ಹೋದರು. ಅಪ್ಪ ನನ್ನ ಮಗಳು ಅವ್ರ ಅಪ್ಪನ ಮಿಸ್ ಮಾಡ್ಕೊತಿದ್ದಾಳೆ ತುಂಬಾ. ಹಿಂಗೆ ಕೂತಿದ್ಲು ಸೈಲೆಂಟ್.
ಬಾಯ್ ಸಿನಿಮಾ ಬಾಯ್.
ಹ್ಞೂ ಹಾಯ್,
ಟಾಟಾ.
ಆನ್ ಮಾಡ್ತಾ ಇದ್ದೀರಾ? ಅವಳು ವಿಡಿಯೋ ಮಾಡ್ತಾವ್ರಾ ಅಂತ. ಏನ್ ಗಾಡಿ ಓಡಿಸ್ತಿದ್ಯಾ ಕನಿ?
ಈ ತಾತಿರ ಪ್ರೀತಿ ನೋಡ್ರಿ, ಹಿಂಗೇನೆ ಊರಿಗೆ ಬಂದರೆ ಬರೀ ನಮ್ಗೆ ಇದೇ ಥರನೇ ಆಗುತ್ತೆ. ಗಾಡಿ, ಬೈಕು, ಟ್ಯಾಕ್ಟ್ರು ಅಂತ ಅದ್ರ ಮೇಲೆ ಇರ್ತಾರೆ, ಮನೆಗೇ ಬರಲ್ಲ. ಸರಿ, ಇನ್ನು ಊರಿಗೆ ಬಂದಿನಲ್ಲ, ಅಮ್ಮ ಬರ್ಬೇಕಾದ್ರೆ ಹೂವು ಸ್ವಲ್ಪ ತರಕಾರಿ ಎಲ್ಲ ತೊಗೊಬಂದ್ಬಿಡು ಅಂತ ಹೇಳಿದರು. ಆಯಿತು ಅಂತ ಹೇಳ್ಬಿಟ್ಟು ತೊಗೊಬಂದಿದ್ವಿ. ಅವ್ರು ಟೌನಿಗೇನು ಬರೋಕ್ಕಾಗಲ್ಲ, ನೀವೇ ತೊಗೊಬಂದ್ಬಿಡಿ ಬರ್ತೀರಲ್ಲ ಅಂತ. ಸರಿ, ಹೂವು ತರಕಾರಿ ಎಲ್ಲ ಫ್ರಿಜ್ಗೆ ಎತ್ತಿಟ್ಬಿಡೋಣ ಅಂತ ಎತ್ತಿಟ್ಟೆ. ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ನಾನು ಕಾಜು ಬಾದಾಮಿ ಹಲ್ವ ಮಾಡಿದ್ದೆ, ಅದನ್ನು ಅದನ್ನು ತೊಗೊಂಬಂದಿದ್ದೆ. ಮತ್ತು ನಾನು ನಿನ್ನೆ ಬಾಳೆಹಣ್ಣೆಲ್ಲ ಮಿಕ್ಕಿತ್ತು ದೇವಸ್ಥಾನದಿಂದ ತಂದಿದ್ದು, ಅದಕ್ಕೋಸ್ಕರ ಈ ಥರ ರಸಾಯನ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಅದನ್ನು ತಿಂದ್ಕೊಂಡು ಸ್ವಲ್ಪ ಈಗ ತರಕಾರಿ ಇದನ್ನೆಲ್ಲನೂ ಫ್ರಿಜ್ಗೆ ಎತ್ತಿಟ್ಬಿಡೋಣ, ಹೂವು ಎಲ್ಲನೂ ಅಂತ ಹೇಳ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ಇದು ಕೆಲಸಗಳೆಲ್ಲನೂ ನಾರ್ಮಲಾಗಿ ಅಮ್ಮ ಎಲ್ಲ ಮುಗಿಸಿದ್ರು. ಇಲ್ಲಿ ಏನು ನಮಗೆ ಏನೂ ಕೆಲಸ ಇರಲಿಲ್ಲ. ಜಸ್ಟು ಒನ್ಲಿ ಅವತ್ತಿಗೆ ದೇವ್ರ ಮನೆ ಒಂದು ಮಾತ್ರ ಪೆಂಡಿಂಗ್ ಇಟ್ಟಿದ್ರು ಅಷ್ಟೇ. ಇದೆಲ್ಲ ಕೆಲಸನೂ ಆಗಿತ್ತು. ನಾನು ಇಲ್ಲಿ ಬ್ಲೌಸ್ ಹೊಲ್ಸೋಣ ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಾಗಿ ಬಂದೆ. ಬಟ್ ನನ್ನ ಬ್ಯಾಡ್ ಲಕ್ಕು, ಅಕ್ಕ ಲಾಸ್ಟ್ ಮೂಮೆಂಟಲ್ಲಿ ಟೈಮಾಗಿ ಹೋಗೋದೆ ಕಣವ್ವ, ನಂಗೆ ಮನೆ ಕೆಲಸ ಮಾಡಬೇಕಾಗಲ್ಲ ಅಂತ ಹೇಳಿಬಿಟ್ರು. ಬ್ಲೌಸ್ ಹೊಲ್ಕೊಡ್ಲಿಲ್ಲ. ನಾನೀಗ ಏನು ಹಾಕೊಳ್ಳಿ ಅಂತ ಯೋಚನೆ ಮಾಡಿಕೊಂಡು ಏನೋ ಮಾಡ್ತಾಯಿದ್ದೆ ಕೆಲಸನ. ಹರ್ಷು ಮತ್ತು ಯಕ್ಷು ಇಬ್ಬರು ಬೇಗನೆ ಬಂದುಬಿಟ್ಟಿದ್ರು ನಮಗಿಂತ ಮುಂಚೆ. ನಾವೇ ಸ್ವಲ್ಪ ಲೇಟು ಹತ್ತಿರದಲ್ಲಿ ಇತ್ಕೊಂಡು.
ಏನು ಮಾಡ್ತಿದ್ದೀರಾ
ಸೊಪ್ಪು ಬಿಡಿಸ್ತಾ ಇದ್ದೀನಿ.
ನಾಳೆಗೆ?
ಹ್ಮ್ ರೆಡಿ ಮಾಡ್ತಾ.
ನಮ್ಮನೆ ಮೇನ್ ಶೆಪ್ Cooking ಇವರೇನೆ ಮಾಡೋದು ಹಬ್ಬದ ಟೈಮಲ್ಲಿ. ಹ್ಞೂ ಸೊ ಸೊಪ್ಪೆಲ್ಲ ಕ್ಲೀನಿಂಗ್ ಮಾಡಿಕೊಂಡು.
ಇದ್ಯಾರ್ದು?
ಅದು ನಂದನ. ಏನಕ್ಕೆ ಮೊಬೈಲು
ಹ್ಞೂ.
ಹೇಳು, ಏನಕ್ಕೆ ನಿಂಗೆ ಮೊಬೈಲು? ಏನಕ್ಕೆ ಅಂತ ಹೇಳಿದ್ರೆ ಓಪನ್ ಮಾಡ್ಕೊಡ್ತೀನಿ. ಸುಮ್ಮನೆ ಏನು ಸುಮ್ಮನೆ?
ಗೇಮ್ ಡಿಲೀಟ್ ಮಾಡಕ್ಕಂತ.
ಏನು ಡಿಲೀಟ್ ಮಾಡೋಕ್ಕೆ?
ಗೇಮ್.
ನಾನು ಗೇಮ್ ಯಾವ್ದು ಇಟ್ಕೊಂಡಿಲ್ವಲ್ಲ ನೀನು ಡಿಲೀಟ್ ಮಾಡೋಕ್ಕೆ?
ತೋರಿಸಿ, ನಾನು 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 ನೋಡ್ತೀನಿ, ತೋರಿಸಿ.
ಬೇಡ, ನನ್ನ ಮೊಬೈಲಲ್ಲಿ ನೀನೇನು ಗೇಮ್ ಡಿಲೀಟ್ ಮಾಡಬೇಡ.
ಅದ್ಯಾರ್ದು?
ಈ ನಮ್ಮ ಕಳ್ಳ ಬಂದ್ಬಿಟ್ಟು, ನೀನು ಹೊಸ ಮೊಬೈಲ್ ತೊಗೊಂಡಿದ್ಯಲ್ಲ, ನನ್ಗೆ ಹಳೆ ಮೊಬೈಲ್ ಕೊಡು ಅಂತ ನನ್ಗೆ ಕೊಡ್ದೇ ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ ಇವನು. ಮಕ್ಕಳೇ ಇಷ್ಟು ಮೊಬೈಲ್ ಇದ್ದರೆ ನಮ್ಮ
ಹೋಯ್ತೀನಿ.
ಮೇಘ ನನಗೆ ಜೀನ್ಸ್ ಪ್ಯಾಂಟಿಂದ ಕನ್ನಡ.
ಜೀನ್ಸ್ ಪ್ಯಾಂಟ್ ಅಂದ್ಲಿಲ್ಲ, ಜೀನ್ಸ್ ಇಂದ. ಅದು ಪೇರೆಂಟ್ಸ್ ಜೀನ್ಸ್ ಇಂದ ಬಂದಿ ಬಂದಿರೋದು ಅಂತ ಹೇಳಕ್ ಹೋಗಿ ನೀವು ಪೇರ್ ಜೀನ್ಸ್ ಪ್ಯಾಂಟ್ ಅಂತ ಕೇಳಿಸ್ಕೊಂಡು ಜೀನ್ಸ್ ಪ್ಯಾಂಟ್ ಅಂತ ಹೇಳಿದ್ದು.
ಜೀನ್ಸ್ ಪೇರೆಂಟ್ಸಿಂದ ಅಂತ ಉಲ್ಟಾ ಹೇಳ್ದ್ಯಾ?
ಪೇರೆಂಟ್ಸ್ ಇಂದ ಜೀನ್ಸ್ ಬರ್ಬೇಕಾದ್ರೆ ಅದು ಪ್ರಾಬ್ಲಮ್ ಆಗಿರೋದು ಪ್ರೆಗ್ನೆಂಟ್ ಟೈಮಲ್ಲಿ ಅಂದ್ರೆ.
ಏ ಅವ್ವ, ಎಲ್ಲೋಯ್ತಿದ್ಯಾ ಬಾ.
ಜೀನ್ಸ್ ಪ್ಯಾಂಟ್ ಇಂದ ಕನ್ನಡಕ ಏನ್ ಹಾಕೊಳ್ಳಿ.
ಇನ್ನು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಇನ್ನು ನಾಳೆ ಬೆಳಗ್ಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಮನೆಗೆ ಬಂದೆ. ನಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಮನೆಯ ದೊಡ್ಡ ಅಂದರೆ ಹಿರಿಯ ಹೆಣ್ಮಕ್ಳು ಏನಿರ್ತಾರೆ, ಹಿರಿಯ ಮಗಳು ಅಂತ ಇರ್ತಾರಲ್ಲ, ಅವ್ರಿಗೆ ಮೇಯ್ನಾಗಿ ಕೊಡೋದೇ ದೇವ್ರ ಮನೆ ಕೆಲಸಗಳು ಮತ್ತು ದೇವ್ರ ಕೆಲಸಗಳನ್ನೇ ಫಸ್ಟ್ ವಹಿಸೋದು. ಸೊ ನಮ್ಮ ಮನೇಲೂ ಹಾಗೆ ಚಿಕ್ಕದ್ರಿಂದ ನನಗೂ ದೇವ್ರ ಮನೆ ಕೆಲಸಗಳು, ಈ ಪೂಜೆ ಕೆಲಸಗಳು ಇದನ್ನೇ ಜಾಸ್ತಿ ಕೊಡೋದು. ನಾನು ಮೊದಲು ಅಲ್ಲಿಗೆ ಹೋಗಿರ್ತೀನಿ, ಅಡುಗೆ ಮನೆಗೆ ನನ್ನ ತಂಗಿ ಹೋಗ್ತಾಳೆ ಯಾವಾಗ್ಲೂ. ಸೊ ಇವತ್ತು ವ್ಲಾಗ್ ಇದು ಇಷ್ಟ ಆಗಿತ್ತು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದು ಮರಿಬೇಡಿ. ಪ್ಲೀಸ್ ಕಮೆಂಟ್ಸ್ ಮಾಡಿ. Thank you so much. Bye bye.